ವ್ಯಾಕರಣಾಂಶ ವಚನಗಳು, ಅದನ್ನ ನಾವು ಇವತ್ತು ತಿಳ್ಕೊಳ್ಳೋಣ. ವಚನ ಅಂತಂದ್ರ ಸಂಖ್ಯೆ ಅಂತ ಅರ್ಥ. ಅದು ವ್ಯಕ್ತಿ, ವಸ್ತು, ಪ್ರಾಣಿ, ಸ್ಥಳ ಇವುಗಳ ಸಂಖ್ಯೆಯನ್ನು ಸೂಚಿಸುವಂತ ಪದಗಳಿಗೆ ಏನಂತ ಕರೀತಾರ? ಕನ್ನಡ ವ್ಯಾಕರಣದೊಳಗ ವಚನಗಳು ಅಂತ ಕರೀತಾರೆ. ವಚನದಲ್ಲಿ ಪ್ರಕಾರಗಳೆಷ್ಟದಾವ?
ಎರಡು.
ಎರಡು. ಯಾವುವು?
ಏಕವಚನ, ಬಹುವಚನ.
ಏಕವಚನ ಮತ್ತು ಏಕವಚನ ಅಂದ್ರ ಒಂದೇ ಅನ್ನುವಂತ ಸೂಚನೆ ಮಾಡುವಂತ ಪದ.
ಬಹುವಚನ.
ಇನ್ನು ಬಹುವಚನ ಅಂದ್ರ ಒಂದಕ್ಕಿಂತ ಹೆಚ್ಚು ಇರುವಂತ. ನೋಡ್ರಿ, ಏಕವಚನ ಅಂದ್ರ ಒಂದೇ ವಸ್ತು, ಪ್ರಾಣಿ, ವ್ಯಕ್ತಿ ಹಾಗೂ ಸ್ಥಳಗಳನ್ನು ಸೂಚಿಸುವಂತಹ ಪದಗಳು ಏಕವಚನ. ಉದಾಹರಣೆ, ಒಬ್ಬ ಹುಡುಗ, ಒಂದು ಪುಸ್ತಕ, ಒಂದು ಆನೆ, ಮಗು ಇತ್ಯಾದಿ. ಇನ್ನ ಬಹುವಚನದೊಳಗ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಸ್ತು, ಪ್ರಾಣಿ, ವ್ಯಕ್ತಿ ಹಾಗೂ ಸ್ಥಳಗಳನ್ನು ಸೂಚಿಸುವಂತ ಪದಗಳು ಏನಾಗ್ತವ? ಬಹುವಚನ ಅಂತ ಅನ್ಸ್ಕೊತಾವ. ಈಗ ನಾವ ಉದಾಹರಣೆಯಾಗಿ ಹುಡುಗರು, ಪುಸ್ತಕಗಳು, ಆನೆಗಳು, ಮಕ್ಕಳು ಇತ್ಯಾದಿ. ಇನ್ನು ನಾವು ಉದಾಹರಣೆಯಾಗಿ ನೋಡ್ಬೇಕಂತಂದ್ರ ವಚನಗಳಲ್ಲಿ ಇವು ನಾಲ್ಕು ರೀತಿಯಲ್ಲಿ ಬರ್ತವೆ ವಚನ ಬದಲಿಸೋದು. ಮನೆ, ಮನೆಗಳು, ತಾಯಿ, ತಾಯಂದಿರು, ಸೇವಕ, ಸೇವಕರು, ಅದು, ಅವು. ಇಲ್ಲಿ ನೋಡ್ರಿ, ಈ ಪದಕ್ಕ ಗಳು ಪ್ರತ್ಯಯ, ಇರು, ಅರು ಮತ್ತು ಉ, ಈ ನಾಲ್ಕು ಏನಿರ್ತಾವಪ್ಪ ಅಂತಂದ್ರ ಪದಗಳಿಗೆ ಈ ಅಕ್ಷರಗಳು ಕೂಡಿದಾಗ ಏಕವಚನದಿಂದ ಬಹುವಚನ ರೂಪವನ್ನ ಪಡಿತಾವ. ಆ ರೀತಿ ನಾ ಈಗ ಹೇಳ್ತಾ ಹೋಗೋಣ. ನಾ ಏಕವಚನ ಹೇಳ್ತೀನಿ, ನೀವು ಬಹುವಚನ ಹೇಳ್ಬೇಕು. ಪುಸ್ತಕ, ಕುರ್ಚಿ, ಕಲ್ಲು, ಪತ್ರ, ಶತ್ರು, ಮರ, ಪೆನ್ನು, ಮರ, ಚೆಂಡು, ಹೂವು, ಚಿತ್ರ, ಸೇವಕ, ಬಾಲಕ, ಅರಸ, ಅವನು, ಅವನು, ಅವರು, ಮಿತ್ರ, ಮಿತ್ರರು, ವೀರ, ಸೇವಕಿ, ಚಾಲಕ, ಹುಡುಗ, ಅವಳು, ಅವಳು,
ಅವರು, ಅವರು.
ಅವರು. ಅವನು, ಅವಳು ಇದ್ದಲ್ಲೇ ಅವರು ಅನ್ನುವಂತ ಬಹುವಚನವನ್ನ ಬಳಸಬೇಕು. ಪುತ್ರ, ಸೈನಿಕ, ಗೆಳೆಯ, ಅಣ್ಣ,
ಅಣ್ಣಂದಿರು.
ಮಾವ,
ಮಾವಂದಿರು.
ಅಪ್ಪ, ಹೆಂಡತಿ.
ಅಪ್ಪಂದಿರು. ಹೆಂಡತಿಯರು.
ಉದಾಹರಣೆಯಾಗಿ ಎಲ್ಲ ಸಂಬಂಧಗಳನ್ನು ಸೂಚಿಸುವಂತಹ ಏಕವಚನ ಪದಗಳಿಗೆ ಬಹುವಚನ ತೆಗೆದುಕೊಂಡಾಗ ಅಲ್ಲೇ ದಿರು ಅನ್ನುವಂತ ಶಬ್ದಗಳ ಏನಾಗ್ತಾವ? ಜೋಡಣೆ ಆಗ್ತಾವ. ಉದಾಹರಣೆ, ತಾಯಿ ತಾಯಂದಿರು, ಅಪ್ಪ ಅಪ್ಪಂದಿರು, ಚಿಕ್ಕಮ್ಮ ಚಿಕ್ಕಮ್ಮಂದಿರು ಅನ್ನುವಂತ ಪದಗಳು ಬರ್ತಾವ. ಇನ್ನು ಉ ಪ್ರತ್ಯಯ ಸೇರಿದಾಗ ಏನಾಗ್ತಾವ ನೋಡೋಣ. ಅದು,
ಅವು.
ಇದು, ಚಿಕ್ಕದು, ಚಿಕ್ಕದು, ಚಿಕ್ಕವು.
ಇವು. ಚಿಕ್ಕದು. ಚಿಕ್ಕ.
ಯಾವುದು?
ಯಾವು.
ನಾನು, ನೀನು, ದೊಡ್ಡದು, ದೊಡ್ಡವು.
ನಾವು. ನೀವು. ದೊಡ್ಡದು.
ಉ ಪ್ರತ್ಯಯ. ಆಮೇಲೆ ಅಂದಿರು ಅನ್ನುವಂತ ಪ್ರತ್ಯಯ, ಅರು ಪ್ರತ್ಯಯ, ಗಳು ಪ್ರತ್ಯಯ. ಈ ರೀತಿ ನಾಲ್ಕು ವಿಧಗಳಲ್ಲಿ ಏಕವಚನದಿಂದ ಬಹುವಚನ ಶಬ್ದಗಳನ್ನು ನಾವು ಮಾಡ್ತೀವಿ.